ಸಾವ್ತಿನ ಉಪವಾಸ ಗಂಗಾನ ಮ್ಯಾಲ ಆಗೈತಿ ನನ್ನ ಮನಸಾನ.
ಹೇಳ್ತಾನೆ ಕೇಳ ಮಿತ್ರ.
ಗಂಗಾನ ಮ್ಯಾಲ ಆಗೈತೋ ನನ್ನ ಮನಸಾನ. ಹಗಲಿ ರಾತ್ರಿ ಬೀಳತಾವು ಆಕಿ ಕನಸ, ಜೀವದಾಗ ಇಲ್ಲೋ ಸೊಗಸ, ಮೈ ಮ್ಯಾಲ ಬಿದ್ದಂಗಾತೋ ಕೈಲಾಸನ. ಮೈ ಮ್ಯಾಲ ಬಿದ್ದಂಗಾತೋ ಕೈಲಾಸನ.
ಹೇಳ್ತಾನೆ ಕೇಳ ಗೆಳೆಯ.
ಸಾಸ್ ಮಾಡಿ ಒಲಿಸೋ ಬಾಳ್ಯಾಕಿ ಮನಸ, ಆಗ್ತಾಳು ಕೈವಾಸ, ಹಿಂಗಾದರ ಖುಷಿ ಆಗ್ತೈತೋ ಮನಸಾನ. ಹಿಂಗಾದರ ಖುಷಿ ಆಗ್ತೈತೋ ಮನಸಾನ. ಏ ಮನೆ ಕಡೆ ಇಲ್ಲ ಬಾಳ್ಯ ನನ್ನ ದ್ಯಾಸ, ಸಾವ್ತಿನ ಉಪವಾಸ, ಗಂಗಾನ ಮ್ಯಾಲ ಆಗೈತಿ ನನ್ನ ಮನಸಾನ.
ಏನಪ್ಪಾ ಬಾಳಣ್ಣ, ಮನಿ ಕಡೆ ನೋಡಿದ್ರೆ ಎಲ್ಲಷ್ಟು ದ್ಯಾಸ ಇಲ್ಲ. ಏನಪ್ಪಾ ಬಾಳಣ್ಣ, ಮನಿ ಕಡೆ ನೋಡಿದ್ರೆ ಎಲ್ಲಷ್ಟು ದ್ಯಾಸ ಇಲ್ಲ. ಮೇಗಿನ ಮ್ಯಾಲ ಬೀಳ್ತಾವು ಗಂಗಾನ ಕನಸ. ನೀ ಹೆಂಗಾರ ಮಾಡಿ ಅಕ್ಕಿ ಅಕ್ಕಿ ಮನಸ್ಸು ಹೊಡಿಸಿ ಕರ್ಕೊಂಡ್ ಬಂದ್ರೆ ಪ್ರಾಣ ಉಳಿತೈತಿ, ಇಲ್ದ್ರ ಪ್ರಾಣ ಹೊಕ್ಕೈತಿ ನೋಡು ಗೆಳೆಯ.
ಹೇಳ್ತಾರೆ ಕೇಳ ಮಿತ್ರ.
ಅದೇನ್ ಚಂದವಾಗಿ ಹೇಳ ಗೆಳೆಯ.
ಆ ಸಂಗ ನಿನ್ನ ರೀತಿ ಮಾಡಿಯೋಪ ಜ್ಯೋತಿ, ಅಲ್ಲ ತೆಗಿಯೋ ಸಂಗ್ಯಾ ನಿನ್ನ ರೀತಿ ಆದಿಯೋಪ ಜ್ಯೋತಿ. ಇದು ಚಲೋವಲ್ಲ, ಇದು ಚಲೋವಲ್ಲ ಸಂಗ್ಯಾ ನಿನ್ನ ರೀತಿಯನ.
ಹೇಳ್ತಾನೆ ಕೇಳ ಮಿತ್ರ, ಏನ್ ಚಂದವಾಗಿ ಹೇಳ ಗೆಳೆಯ.
ಇದು ಸರಿಯಲ್ಲ, ಇದು ಚಲೋವಲ್ಲ ಸಂಗ್ಯಾ ನಿನ್ನ ರೀತಿಯನ. ಪರಸ್ತ್ರೀಯರ ಮ್ಯಾಲ ಮನಸೋತಿ ಹುಡುಗಾಟ ತುರಕಾಂತಿ, ಪರಸ್ತ್ರೀಯರ ಮ್ಯಾಲ ಮನಸೋತಿ ಹುಡುಗಾಟ ತುರಕಾಂತಿ. ಇದರಿಂದ ಇದರಿಂದ ಬಾಳ ನೀ ಕೆಡತೀಯೋ.
ಏನ್ ಚಂದವಾಗಿ ಹೇಳ ಗೆಳೆಯ.
ಇದರಿಂದ ಇದರಿಂದ ಬಾಳ ನೀನು ಕೆಡತೀಯೋ. ಪಟಿಂಗ್ ತಾನ ಮಾಡುದು ಕೆಟ್ಟ ರೀತಿ ಅವಗುಣ ಸೇರೇತಿ. ಪಟಿಂಗ್ ತಾನ ಮಾಡುದು ಕೆಟ್ಟ ರೀತಿ ಅವಗುಣ ಸೇರೇತಿ. ಜನದಾಗ ಮಂದ್ಯಾಗ ಅದಿಯೋ ಅಪಕೀರ್ತಿಯನ.
ಏನ್ ಚಂದ ಹೇಳ
ಜನದಾಗ ಮಂದ್ಯಾಗ ಅದಿಯೋ ಅಪಕೀರ್ತಿಯನ. ಅಲ್ಲ ತೆಗಿಯೋ ಸಾಂಗ್ಯ ನಿನ್ನ ರೀತಿ ಅದಿಯೋ ಜ್ಯೋತಿ. ಅಲ್ಲೋ ತೆಗಿಯೋ ಸಾಂಗ್ಯ ನಿನ್ನ ರೀತಿ ಅದಿಯೋ ಜ್ಯೋತಿ. ಇದು ಚಲೋವಲ್ಲ, ಇದು ಚಲೋವಲ್ಲೋ ಸಂಗ್ಯ ನಿನ್ನ ರೀತಿಯನ.
ಏನ್ ಚಂದ ಹೇಳ ಗೆಳೆಯ.
ಏನ್ಪಾ ಮಿತ್ರ, ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡೋದು ಸ್ಥಿರವಲ್ಲ. ಸುಮ್ಮನೆ ನಿನ್ನ ಮದುವೆ ಹೆಂಡತಿ ಕೂಡ ಬಾಳೆ ಮಾಡೋಗು.
ಹಂಗ ಹಾಗಾದ್ರೆ ಹೇಳ್ತಾನೆ ಕೇಳ ಮಿತ್ರ.
ಅದೇನ್ ಚಂದವಾಗಿ ಹೇಳಿ ಗೆಳೆಯ.
ಆ ಬಾಳ ಹೇಳುವೆ ಸುಖ ಜಾನ ಉಳಿಯೋದಿಲು ಪ್ರಾಣ. ಬಾರೋ ಬಾಳ ಹೇಳುವೆ ಸುಖ ಜಾನ ಉಳಿಯೋದಿಲು ಪ್ರಾಣ. ಜಲ್ದಿ ಹೋಗಿ ಜೋಡ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ಹೇಳ್ತಾನೆ ಕೇಳ ಮಿತ್ರ.
ಹೋಗಿ ದೌಡ ಹೋಗಿ ಕರ್ಕೊಂಡ ಬಾರೋ ಗಂಗಾನ. ನಡುನಲ್ಲಿ ಇಟ್ಟಳುವ ಡ್ಯಾನ ಬರದಾಗಿನ, ನಡುನಲ್ಲಿ ಇಟ್ಟಳುವ ಡ್ಯಾನ ಬರದಾಗಿನ. ಕಾಲ್ಸ ಪಳ ಕಾಲ್ಸ ಪಳ ಪೈ ಜನ ಜನರೇ.
ಹೇಳ್ತಾನೆ ಕೇಳ ಗೆಳೆಯ.
ಕಾಲ್ಸ ಪಳ ಕಾಲ್ಸ ಪಳ ಪೈ ಜನ ಜನರೇ. ಹೋಗಿ ಸಾಸ ಮಾಡ ಬಾಳನ್ನ ಅಕಿಯ ಮನಸ. ಹೋಗಿ ಸಾಸ ಮಾಡೋ ಬಾಳನ್ನ ಅಕಿಯ ಮನಸ. ಅಕಿ ಬಾರದಿದ್ರ ಅಕಿ ಬಾರದಿದ್ದ ಹೋಗ್ತೈತೋ ಪ್ರಾಣಾರ.
ಹೇಳ್ತಾನೆ ಕೇಳ ಮಿತ್ರ.
ಅಕಿ ಬಾರದಿದ್ರ ಅಕಿ ಬಾರದಿದ್ದ ಹೋಗ್ತೈತೋ ಪ್ರಾಣಾನ. ಬಾರೋ ಬಾಳ ಹೇಳುವೆ ಸುಖ ಜಾನ ಉಳಿಯೋದಿಲ್ಲ ಪ್ರಾಣ. ಬಾರೋ ಬಾಳ ಹೇಳುವೆ ಸುಖ ಜಾನ ಉಳಿಯೋದಿಲ್ಲ ಪ್ರಾಣ. ಜಲ್ದಿ ಹೋಗಿ ದೌಡ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ಏನಪ್ಪಾ ಗೆಳೆಯ, ನಡಿನಲ್ಲಿ ಒಡ್ಡೆ ಒಡ್ಯಾಣ ಇಟ್ಕೊಂಡ, ಕಾಲಲ್ಲಿ ಪೈಜಾ ಕಾಲಲ್ಲಿ ಪೈಜಾನ ಹಾಕ್ಕೊಂಡ, ಕೊಳ್ಳಾಗ ಬರ್ದ ಆಗಿನ ಹಾಕ್ಕೊಂಡ, ನನ್ನ ಮುಂದೆ ದಾಟಿ ಹೋದಾಗಿಂದ ಎಲ್ಲಷ್ಟು ಮನುಷ್ಯಗೆ ಸೊಗಸಿಲ್ ನೋಡೋ ಗೆಳೆಯ. ಹೆಂಗಾರ ಮಾಡಕ್ಕೆ ಮನಸ್ಸು ಹೊಡ್ಸ ನೀ ಕರ್ಕೊಂಬಂದ್ರ ಪ್ರಾಣ ಉಳಿತೈತಿ, ಇಲ್ದ್ರ ಪ್ರಾಣ ಹೊಕ್ಕದ್ ನೋಡಿ ಗೆಳೆಯ.
ಹೇಳ್ತಾನೆ ಕೇಳ ಮಿತ್ರ.
ಅದೇನ್ ಚಂದವಾಗಿ ಹೇಳ ಗೆಳೆಯ.
ಆ ಮನೆಗೆ ಕಳಸ್ತಿಯೋ ನನ್ನ ಗುರತ ನಮಗೇನ, ಅವರ ಮನೆಗೆ ಕಳಸ್ತಿಯೋ ನನ್ನ ಗುರತ ನಮಗೇನ. ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಲಪ್ಪ ನಾನಾರ,
ಏನ್ ಚಂದ ಹೇಳ ಗೆಳೆಯ,
ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಲಪ್ಪ ನಾನಾರ. ಅವರಿರುವ ತಿಕನ ಯಾವಲ್ಲಿ ತೋರಿಸು ಅವರು ನೀ, ಅವರಿರುವ ತಿಕನ ಯಾವಲ್ಲಿ ತೋರಿಸು ಅವರು ನೀ. ಕೇಳಿಕೊಂತ ನೋಡಿಕೊಂತ ಹೋಗತೇನೋ ಮನಿಗಾರ,
ಏನ್ ಚಂದ ಹೇಳ ಗೆಳೆಯ,
ಕೇಳಿಕೊಂತ ನೋಡಿಕೊಂತ ಹೋಗತೇನೋ ಮನಿಗಾರ. ಇಬ್ಬರು ಕೂಡಿ ಹೋಗುನು ಪ್ಯಾಟ್ಯಾಗ ವಿಚಾರ ಮಾಡು ನೀಗ, ಇಬ್ಬರು ಕೂಡಿ ಹೋಗುನು ಪ್ಯಾಟ್ಯಾಗ ವಿಚಾರ ಮಾಡು ನೀಗ. ಅದಕ್ಕನುಮಾನ ಅದಕ್ಕನುಮಾನ ಮಾಡುದು ಇನ್ಯಾಕ,
ಏನ್ ಚಂದ ಹೇಳ ಗೆಳೆಯ,
ಅದಕ್ಕನುಮಾನ ಅದಕ್ಕನುಮಾನ ಮಾಡುದು ಇನ್ಯಾಕ. ಅವರ ಮನೆಗೆ ಕಳಸ್ತಿಯೋ ನನ್ನ ಗುರತ ನಮಗೇನ, ಅವರ ಮನೆಗೆ ಕಳಸ್ತಿಯೋ ನನ್ನ ಗುರತ ನಮಗೇನ. ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಲಪ್ಪ ನಾನಾರ.
ಏನ್ ಚಂದ ಹೇಳ ಗೆಳೆಯ.
ಏನ್ಪಾ ಮಿತ್ರ, ಅವ್ರ ಮನಿಗ್ ಕಳಿಸ್ತಾನಂತಿ. ಅವ್ರಿರು ಠಿಕಾಣ, ಅವ್ರ ಕೂಣ, ಅವ್ರ ಗುರ್ತ ಹೇಳಿದ್ರ ಈಗಿಂದ ಈಗ ಹೋಗ್ತೇ ನೋಡು ಮಿತ್ರ.
ಹಾಗಾದ್ರೆ ಹೇಳ್ತಾನೆ ಕೇಳ ಗೆಳೆಯ.
ಜೀವದ ಗೆಳೆಯ ಸರತಾನ, ಜೀವದ ಗೆಳೆಯ ಬಾಳ ಹಿಡಿಯೋ ಗುರತಾನ.
ಹೇಳ್ತಾನೆ ಕೇಳ ಮಿತ್ರ.
ಬಾಳ ಹಿಡಿಯೋ ಗುರತಾನ.
ಜೀವದ ಗೆಳೆಯ ಬಾಳ ಹಿಡಿಯೋ ಗುರುತಾನ.
ದಿವಸ ಮನದಾಗಿನ ಮಾತವನಾನ ನಾನ್ ಮನೆ ಪ್ಯಾಟಿ ಕುಡಿಗೆ ಸರತಾನ.
ಏನಪ್ಪಾ ಗೆಳೆಯ, ಚದರಂಗ ಚೌಡಿ ಗೊಂಬಿ ಗುಡಿ ಅಕ್ಕಿ ಬಾಗಿಲು ಸರ್ತಾನ ಸರ್ತಾನ ಗೆಳೆಯ. ಇದು ಅಲ್ದ ಗಚ್ಚಿನ ಕಟ್ಟಿ ಬೇವಿನ ಮರ ಅಕ್ಕಿ ಅಕ್ಕಿ ಬಾಗಲ್ ಮುಂದೆ ನೋಡಿ ಗೆಳೆಯ. ಅದ ಕೂನ್ ಗುರ್ತಿಂದ ಹೋಗ್ಯ ದೌ ದೌಡ್ ಮಾಡಿ ಮನಸ್ಸು ಹೊಡಿಸಿ ಕರ್ಕೊಂಬಾರೋ ಗೆಳೆಯ ಗಂಗಾನ.
ಹೋಗ್ತೇನೆ ಹೋಗ್ ಮಿತ್ರ.
ಹೋಯ್ ಬಾ ಗೆಳೆಯ.
ಏನ್ವಾ ತಂಗಿ ಗಂಗವ್ವ, ಮನೆಯಲ್ಲಿ ಏನ್ ಮಾಡ್ತಿ? ಬೇಗನೆ ಹೊರಗೆ ಬರುವಂತಳಾಗು.
ತಂಗಿ ಗಂಗವ್ವ, ಹೊರಗೆ ಬಾಯವ್ವ. Hello hello.
ಮರುದಪ್ಪ ಹೋಗಾರ ಇವರಾದ್ರೂ ನನಗೆ ಇಪ್ಪತ್ತು ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೆ ನಾನು ಸ್ವೀಕಾರ ಮಾಡ್ತೇನೆ.
ತಂಗಿ ಗಂಗವ್ವ, ಮನೆಯಲ್ಲಿ ಏನ್ ಮಾಡ್ತಿ? ಬೇಗನೆ ಹೊರಗೆ ಬರುವಂತಳಾಗವ.
ಏನ ಕಟಿ ಹೊರೆ ಹೋದ್ರ ಹಿಂದಿತ್ತಲ್ಲ ಚೆಲಪ್ಪ, ಮುಂಜಾನೆ ಬಂದ್ ರೊಕ್ಕ ಯಪ್ಪ.
ನಮ್ಮ ತಂಗಿ ನನ್ನ ಲಮಾಣ್ಯಾರವನ್ ಮಾಡಿದ್ಲು. ತಂಗಿ ಕಟ್ಟಿಗೆ ಹೊರಿಯಾರ ಹೋಗದಿದ್ದೇನೆ, ಬಂದು ರೊಕ್ಕ ಕೊಟ್ಟು ಹೋಗುವಂತಳಾಗೋ.
ಏನ ಅಗಸ್ರ ಹೋದ್ರ ನಡ್ಮಣಿ ಪಸಾರ ಗರ್ಬಿಟ್ಟಪ್ಪ, ಮುಂಜಾನೆ ಬಂದ್ ರೊಟ್ಟಿ ಉಯ್ಪ.
ಓಹೋ, ನಮ್ಮ ತಂಗಿ ನಾನು ಚಿಂಪಿಯಾರವನ್ ಮಾಡಿದ್ಲು. ತಂಗಿ ಜಂಪರ್ ಗುಟ್ಕ ಹಾಕಿದ್ದೇನೆವ್ವ, ಬಂದು ರೊಕ್ಕ ಕೊಟ್ಟು ಹೋಗುವಂತಳಾಗ ತಂಗಿ.
ಏನ ಹೇಳ್ತೀನಿ ಕೇಳಂತ್ರಾರೆ.
ಅದೇ ಚಂದವಾಗಿ ಹೇಳ ತಂಗಿ.
ಹಾಯ್ ಯಾರಪ್ಪ ಎನ್ನ ನೀನ ಎಲ್ಲಿ ತನ ಬಂದ ಕರುಣ ಏನ, ಎಲ್ಲಿ ತನ ಬಂದ ಕರುಣ ಏನ, ಹೊರತ ನಮಗೆ
ಏನ ಗುರತ ನಮಗೆ,
ಗುರತ ನಮಗೆ ಹೊರತ ನಮಗೆ
ಗುರತ ನಮಗೆ, ಭಯವು ನಮಗೆ.
ಮಾಡ್ಲಿ ಸಮರ ದೀನ ಜಾತ್ರೆ ಒಳಗ ಪೆಟ್ಟಿಯಾಗಿದ್ದೇನೆ, ಜಾತ್ರೆ ಒಳಗ ಭೇಟಿಯಾಗಿದ್ದೇನೇನ ಬಾಳನ ಹವದೇನ
ನಾವದೇನ ಬಾಳನ್ನ ಹವದೇನ,
ಬಾಳನ ಹವದೇನ ಬಾಳನ ಹವದೇನ
ಬಾಳನ್ನ ಹವದೇನ, ಬಾಳನ್ನ ಹವದೇನ.
ಬಾಯನ್ನ ಒಳಿಯಾಕ ಯಾರಿಲ್ಲ ಅಂದ ಬೇಡಪ್ಪ ನೇನ, ಯಾರಿಲ್ಲ ಅಂದ ಬೇಡಪ್ಪ ನೇನ, ಭಯವ ನಮಗೇನ,
ಬದುಕಿ ನಮಗೇನ, ಭಯವ ನಮಗೇನ,
ಭಯವ ನಮಗೇನ, ಭಯವ ನಮಗೇನ.
ಅಂಜಿಕೆ ನಮಗೇನ, ಭಯವು ನಮಗೇನ.
ಏನ ಮೊನ್ನೆ ಜಾತ್ರೆಯಲ್ಲಿ ಭೇಟಿ ಅಂತ ಬಾಳಪ್ಪನೇನಪ್ಪ?
ಹೌದ್ ನೋಡುವಾ ತಂಗಿ.
ಏನ ಒಳಗ್ ಕುಂತ್ಕೊಂಡ ಏನೇನು ಮಾತಾಡ್ನಿ, ಏನ ಸಿಟ್ಟಿಗೆ ಹಚ್ಕೊಂಡ್ರೆ ಏನ್ರಿ?
ಹೇ ಇಲ್ವಾ ತಂಗಿ, ನಾ ಯಾಕೆ ಸೀಟ್ ತಿಳ್ಕೊಲ್ಲಿ
ಇರ್ಲೇನ ಇದಂತ ನಿಮಗೆ ನೀರ್ ತಗೊಂಡ್ ಹೋಗಿ ಏನ ಕಕಲ್ ಮಕ್ಕ ತಗೊಂಡ್ ಏನ ಒಳಗ್ ಬರ್ರಿ.
ತಂಗಿ? ಕೊಡುವಂತಳಗವ
ಏನ ಇದ ನಡ್ ಮನೆಯಲ್ಲಿ ಏನ ಬಣ್ಣ ಮನೆ ಹಾಕಿರಿ ಏನ ಕುಂಡ್ರಿ.
ತಂಗಿ, ಕುಂತಿದ್ದೆ ನೋಡುವ
ಎನ್ನ ಬೆಳ್ಳಿ ತಾಟ ಎನ್ನ ಬೆಳ್ಳಿ ತಿರುಗಿ ಕೊಡ್ತಾನೆ ಏನ ತಗೋರಿ.
ತಂಗಿ, ಕೊಡುವಂತಳಗವ.
ಎನ್ನ ಪಂಚಾಮೃತ ಅಡಿಗೆ ಇರ್ತೀನಿ, ಎನ್ನ ಊಟ ಮಾಡ್ರಿ, ಎನ್ನ ಊಟ ಮಾಡ್ರಿ,
ಆಯ್ತು ತಂಗಿ, ಊಟ ಮಾಡ್ತೇನೆ ತಂಗಿ.
ಎನ್ನ ಊಟ ಮಾಡ್ರಿ.
ಓ
ಏನ ಊಟ ಆತೇನ್ರಿ?
ಹೌದ್ ನೋಡ್ ತಂಗಿ,
ಏನ ಪಾನ್ ಪಟ್ಟಿ ಬ್ರಿಸ್ಟಲ್ ಸಿಗರೇಟ್ ಯಾರು ತಗೋರಿ, ಏನ ತಗೋರಿ.
ಕೊಡುವಂತಾಳ ತಂಗಿ.
ಏನ ಊಟ ಅಂತೂ ಆತ, ಏನ ತಲಬಂತೂ ಆತು.
ಆಯ್ತು ತಂಗಿ, ಜೋರ ಆತ್ ತಂಗಿ.
ಏನ ತಂಗಿ ಮನೆಗೆ ಬಂದ ಕೆಲಸವೇನ್ರಿ?
ಹೇಳ್ಬೇಕಾ ತಂಗಿ?
ಏನ ಹೇಳಬೇಕಲ್ಲ?
ಏನ್ ಬಿಡವ.
ಹಾ ಹಾ, ಯಾಕೆನಾ ನಿಮ್ ತಂಗಿ ಮುಂದೆ ಎದಕ್ಕೆ ಹೇಳಕ್ ನಾಚ್ರಿ? ಏನ ನಾಚಿಕೆ ಬಿಟ್ಟು ಹೇಳ್ಬಿಡಪ್ಪ. ಯಾಕೆನ ಏನ ತಲೆಯಾಗ ಅಕ್ಕನು ಏನ ಏನಾರ ಬಿದ್ದಾವೇನ?
ಹೇ ಇಲ್ವಾ ತಂಗಿ, ಬರೋ ಮುಂದ ದನಗಳಿಗೆ ಹೊಟ್ಟಾಕಿ ಬಂದ್ ತಂಗಿ, ಸ್ವಲ್ಪ ತಲೆಯಾಗ ಹೊಟ್ಟು ಬಿದ್ದಿ ತಳವ ತಂಗಿ, ತಲೆ ಕಡೆ ಆತಿತ್ತ.
ಹಾ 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 ಹಾ, ಹೆಂಗ ಏನ ಯಾಕೊಲ್ಪ ಏನ ಬಂದ ಕೆಲಸ ಹೇಳಪ್ಪ. ಅಲ್ಲ ಏನ ಆಗ ನೋಡ್ರ ತಲಿ ಕೆರ್ಕೊಂಡಿ, ಈಗ ನೋಡ್ರ ಕೈ ಕೆರ್ಕೊಂತಿ, ಏನ ಹುರುಕತ್ತೆ ಏನಪ್ಪ?
ಇಲ್ವಾ ತಂಗಿ, ಬರೋ ಮುಂದ ಇಲ್ಲಿ ನಮ್ಮ ಬಾಯಿ ಹಳದ ಜಳಕ ಮಾಡಿ ಬಂದ್ ತಂಗಿ.
ಹಾ ಹಾ ಹಾ,
ಮ್ಯಾಲ ಮರ್ಕಾಟಾರ ಒಡ್ನ್ಯಾಗ ಯಾರೋ ಬೇವಸ್ಗಳು ಪುಂಡಿ ಕಡಿಗೆ ಬಡದ್ರ ತಂಗಿ.
ಏನ ಹೌದೇನ?
ಸ್ವಲ್ಪ ಕೆರ್ಕಾಟ ಐತ ತಂಗಿ, ಅದಕ್ಕೆ ಕೆರ್ಕೋ ಹತ್ತಿದ್ನ್ಯಾ.
ಇರ್ಲೇನ?
ಬಂತ
ಏನ ಉಟ್ ಏನ ತಂಗಿ ಮನೆಗೆ ಬಂದ ಕೆಲಸ ಹೇಳ್ರಿ.
ತಂಗಿ?
ಹಾ ಹಾ.
ಹೇಳಬೇಕವ್ವ, ನಾಚಿಕ್ ಬರ್ತೈತಿ ಬಿಡುವ.
ಏನ ಹೇಳಬೇಕಲ್ಲ? ಏನ ಸ್ವತಃ ನಿಮ್ಮ ತಂಗಿ ಮುಂದೆ ಹೇಳಕ್ಕೆ ಎದ್ರ ನಾಚಿಕೆ? ಏನ ನಾಚಿಕೆ ಬಿಟ್ಟ ನಾಟಕ ಮಾಡಾಕತ್ತೀವಿ. ಏನ ನಾಚಿಕೆ ಬಿಟ್ಟು ಹೇಳೇ ಬಿಡೇನ?
ಹೇಳ ಬಿಡ ತಂಗಿ.
ಏನ ಹೇಳೇ ಬಿಡ್ರಿ.
ತಂಗಿ ಸಂಗ್ಯಾ ಅದಾನ ಸಂಗ್ಯಾ.
ಯಾಕೆನ ಸತ್ತೇನ?
ಏನ್ ವಾ ತಂಗಿ, ಏನ್ ಮಾತಾಡ್ತಿ?
ಹಾ ಹಾ.
ಯಾವ ಸತ್ರ ನಾ ಯಾಕೆ ಬರ್ಲಿ ಇಲ್ಲಿ?
ಹಾ ಇರ್ಲಿ ಅಣ್ಣ, ಏನಾತು?
ಹಂಗ ಹೇಳಿವಾ.
ಹಾ ಹಾ.
ಹದಿನಾರು ಎತ್ತ ಹಳಿ ಬಂಡಿ ಊರಾಗಿರು ಹೊಗೆಲ್ಲ ಅವನು ನೋಡ್ ತಂಗಿ.
ಹಾ ಹಾ. ಏನ ಹಾಗೆ ಹಾಕ್ಯಾರ?
ಹೌದ್ ನೋಡ್ ತಂಗಿ.
ಹಾ ಹಾ. ಏನ ಹೇಳ ಮುಂದೇನಾತ?
ಮೊನ್ನೆ ತಂಗಿ ನನ್ನ ಗೆಳೆಯ ಗುರ್ಗಿ ಪೂಜೆ ಮಾಡಿದ್ದ.
ಹಾ ಹಾ.
ನಾಲ್ಕು ಮಂದಿ ಗೆಳೆಯರನ್ನ ಊಟಕ್ಕೆ ಕರೆದ ತಂಗಿ.
ಏನ ಊಟಕ್ಕೆ ಕರೆದಿದ್ದ?
ಹೌದ್ ತಂಗಿ.
ಹಾ, ಏನ ಮುಂದೆ ಏನಾತು?
ಅದ್ರ ನನ್ನ ಕರೆದದ್ ನೋಡ್ ತಂಗಿ.
ಏನ ನಿನ್ನೂ ಕರೆದಿದ್ದ?
ಹೌದುವಾ.
ಹಾ, ಏನ ಮುಂದೆ ಏನಾತಪ್ಪ?
ನಾನು ಹೋಗಿನ್ ತಂಗಿ ಊಟಕ್ಕ.
ಏನ ಹೋಗಿದ್ದಿ?
ಎಲ್ಲಾರು ಊಟಕ್ಕೆ ಕುಂತಿರ್ ತಂಗಿ.
ಹಾ ಹಾ.
ನಾನು ಹೋಗಿನ್ ತಂಗಿ.
ಏನ ಹೋಗಿದ್ದಿ?
ನನಗ ನೆಲಿಗಣಿ ಬುಡಕ ಜಾಗತ್ ನೋಡ್ ತಂಗಿ.
ಏನ ಹಂಗಂದ್ರೆ ಏನಪ್ಪ?
ನೆಲಿಗಣಿ ಬುಡಕ ನನಗ ಜಾಗತ್ ತಂಗಿ.
ಹಾ ಹಾ.
ನಾ ಹೋಗಿ ಅಲ್ಲೇ ಕುಂತಿನ ತಂಗಿ.
ಏನ ಅಲ್ಲೇ ಕುಂತಿಪ್ಪ?
ಎಲ್ಲಾರು ಊಟ ಮಾಡಕತ್ರು, ನಾನು ಊಟ ಮಾಡಕತ್ತಿ ತಂಗಿ.
ಹಾ ಹಾ.
ಇನ್ನೇನು ಬಾಯಿ ತುತ್ತಗೋಯ್ತಿದ್ನಿ, ನೆಲಿಗಣಿ ಮೇಲೆ ಸೀರಿ ಪಟ್ ನಾನು ಮುಂದೆ ಬತ್ ನೋಡ್ ತಂಗಿ.
ಹಾ. ಏನ ಪಟ್ ಅಂತ ನಿನ್ ಮುಂದೆ ಬಿತ್ತು?
ಹೌದ್ ತಂಗಿ.
ಹಾ, ಏನ ಮುಂದೆ ಏನಾತು?
ಆಗ ಮನುಷ್ಯನ ತಿಳ್ಕೊಂಡ್ ನೋಡ್ ತಂಗಿ,
ಏನ ಏನಂತ ತಿಳ್ಕೊಂಡ್ರಿ?
ಈ ಸೀರಿ ನಮ್ಮ ತಂಗಿ ಗಂಗಾವಾಗ ಒಪ್ತೈತಿ ಅಂತ ಹೇಳ್ರಿ.
ಹಾ ಹಾ ಹಾ. ಏನ ಇದನ್ನ ಒಪ್ಸಿದಿ?
ಹೌದ್ ತಂಗಿ.
ಏನ ಬಂದ್ ಕೆಲಸ ಇದೆ?
ಹೌದ್ ನೋಡ್ ತಂಗಿ.
ಏನ ಹೇಳ್ತೀನಿ ಕೇಳಪ್ಪ.
ಅದೇ ಚಂದವಾಗಿ ಹೇಳ್ ತಂಗಿ.
ಹಾಯ್ ಹೇ ಬಾಳಣ್ಣ ಕಲತ್ಯೋ ಕುಂಟಲ ತಾನ, ಹೇ ಬಾಳಣ್ಣ ಕಲತ್ಯೋ ಕುಂಟಲ ತಾನ,
ಏ ಬಾಳಣ್ಣ ಕಲತೋ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ,
ಹೇ ಬಾಳಣ್ಣ ಕಲತ್ಯೋ ಕುಂಟಲ ತಾನ, ಹೇ ಬಾಳಪ್ಪಣ್ಣ ಕಲತ್ಯೋ ಕುಂಟಲ ತಾನ.
ಆಮ್ ಏ ಬಾಳಣ್ಣ ಕಲತೋ ಕುಂಟಲ ತಾನ, ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಮೀಸೆ ಹೊತ್ತ ಗಂಡಸನಾಗೆ ಮಾಡಬಾರದ ಕುಂಟಲ ತಾನ,
ಮಿಸಿ ಹೊತ್ತ ಗಂಡಸರಾಗಿ ಮಾಡಬ್ಯಾಡ್ರಿ ಇಂಥ ಕೆಲಸ,
ಮೀಸೆ ಹೊತ್ತ ಗಂಡಸನಾಗೆ ಮಾಡಬಾರದ ಕುಂಟಲ ತಾನ.
ಮಿಸಿ ಹೊತ್ತ ಗಂಡಸರಾಗಿ ಮಾಡಬ್ಯಾಡ್ರಿ ಕುಂಟಲ ತಾನ.
ಕಲತೋ ಕುಂಟಲ ತಾನ ಹೇ ಬಾಳಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲತೋ ಕುಂಟಲ ತಾನ. ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ. ಎನ್ನ ಕೇಳು,
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲತನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕಲತೋ ಕುಂಟಲ ತಾನ ಹೇ ಬಾಳಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲಿತೋ ಕುಂಟಲ ತಾನ. ಏ ಬಾಳಣ್ಣ ಕಲಿತೋ ಕುಂಟಲ ತಾನ.
ಯಾವ ತಾಯಿ ಹಡದಳ ಬಾಳೆ ಮಾಡಬಾರದ ಕುಂಟಲ ತಾನ.
ಯಾವ ತಾಯಿ ಹಡದಾಳ ನಿನ್ನ ಮಾಡಬ್ಯಾಡ ಇಂಥ ಕೆಲಸ.
ಎಂತ ತಾಯಿ ಹಡದಳ ಬಾಳೆ ಮಾಡತೀಯ ಕುಂಟಲ ತಾನ.
ಯಾವ ತಾಯಿ ಹಡದಾಳ ನಿನ್ನ ಮಾಡಬ್ಯಾಡ ಇಂಥ ಕೆಲಸ.
ಕಲತೋ ಕುಂಟಲ ತಾನ ಹೇ ಬಾಳಣ್ಣ ಕಲತೋ ಕುಂಟಲ ತಾನ.
ಏ ಬಾಳಣ್ಣ ಕಲತೋ ಕುಂಟಲ ತಾನ. ಏ ಬಾಳಣ್ಣ ಕಲತೋ ಕುಂಟಲ ತಾನ.
ಎನ್ನ ಮಕ್ಕದ ಮ್ಯಾಗಿರು ಏನಪ್ಪ ಅವು? ಎನ್ನ ಮೀಸಿ ಹೊತ್ತ ಗಂಡಸನಾಗಿ ಇಂಥ ಹೇಸ್ ಕೆಲಸ ಮಾಡಕ್ ನಾಚಿಕೆ ಬರ್ಲ ನಿನ್ನ ಜಲಮಕ್ಕ.
ಏನ್ ವಾ ತಂಗಿ, ಇದು ಕುಂಟಲ್ತನ ಅಲ್ವಾ ತಂಗಿ,
ಹಾ ಹಾ ಏನ ಮತ್ತೇನಂತಾರ್ರಿ?
ಇದಕ್ಕೆ ದೊಡ್ಡ ವಕೀಲ್ಕಿತನ ಅಂತಾರ ವಾ ತಂಗಿ.
ಎನ್ನ ಅದೇ ಹಂಗಪ್ಪ?
ತಂಗಿ, ಒಂದ್ ಊರಾಗ ಒಂದ್ ಹೆಣ್ಣು ಇರ್ತತೆ, ಒಂದ್ ಊರಾಗ ಒಂದ್ ಗಂಡ ಇರ್ತತೆ.
ಹಾ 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 ಏನ ಇರ್ತತಿಲ್ಲ.
ಅವನ್ ಎರಡೂ ಕೂಡಿಸ್ಯ ಜೋಡ್ ಮಾಡಿದ್ರ ಅದೊಂದು ವಕೀಲ್ಕಿತನ ನೋಡುವ ತಂಗಿ.
ಹಾ ಹಾ ಏನ ಹೌದು. ಏನ ವಕೀಲಿಕ್ಕಿದ್ರು ನೀನಂತಕ ಇರ್ಲಿ, ಏನ ಬೀಗಸ್ತನ ಮಾಡೋದಿದ್ರು ನೀನಂತಕ ಇರ್ಲಿ. ಈಗ ಏಕೇಕೆ ಬಂದ ಗಂಡುಲು ಬಾರ್ಯಾರ್ ಕೇತಿ ಅಂದ್ ಬಳಕ ಇದು ಪಕ್ಕ ಕುಂಡಲ್ತನ ಐತಿ.
ವಿಠಲ ಚಚಡಿ ಇವರಾದ್ರೂ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಸ್ವೀಕಾರ ಮಾಡುತ್ತೇನೆ.
ಏನ ಬಂದಾರ ಸುಮ್ಮನೆ ಹೋಗ್ಕೆ ನಾನು ಮೈದಿರ್ ಕಳಿಸ್ತೀನಿ, ನಿನ್ನ ವೈನಿ ಮತ್ತೆ ಮಾಡಿಸ್ಬಿಡಂದೇವು.
ಕುಂಟಲ್ತನ ಅಲ್ಲಿ ತಂಗಿದ, ದೊಡ್ಡ ವಕೀಲ್ಕಿತನ ತಂಗಿದ.
ಹಾ ಹಾ ಇರ್ಲೇನಾ? ಆದ್ರ ಆಗೋಲ್ತಪ್ಪ ನಿಮ್ಮ ಸಾವುಕಾರ ಸಂಖ್ಯೆ ಅಂದ ಬೆಳ್ಳ ಬೆಳ್ತಾನ ಬಾಳ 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 ಹೇಳಿಬಿಟ್ಟಿ. ಆದ್ರ ಇನ್ನೊಂದ್ ದಿನ್ಸನ ಮಾಡ್ತೀರಿ ನೋಡಪ್ಪ.
ಏನ್ ತಂಗಿ?
ಏನ ಏನ್ ನೋಡ್ರಿ ನೆನಪು ಮಾಡ್ಕೋರಿ ನೀವರಿ.
ಏನ ಕಿವಿಯಾಗಿನ ಬೌಲ್ ನೋಡಪ್ಪ.
ಏನ್ ವಾ ತಂಗಿ?
ಹಾ ಏನ ಆ ಬೌಲಿ ಬಂದ್ ಹಂಗ ಕೊಡುದಿಲ್ಲಪ್ಪ. ಏನ ಕಿವಿ ಮುಂದ್ ಮಾಡಿ ಇಳಿಸ್ಬಿಡ್ತಾನಿ.
ತಂಗಿ ಸೆಲ್ಲೆದಾಗ ಹಾಕುವ.
ಏನ ಸೆಲೆದಾಗ ಹರಕಿದ್ರ ಏನ ಜರದ ತಳಗೇ ಬಿಟ್ಟು ಹೋಗ್ಬಿಡ್ತ ನೋಡ್ರಿ.
ತಂಗಿ ತಂಬಾಕ್ ಚಿಲ್ಲಾಗರ ಹಾಕುವ.
ಏನ ತಂಬಾಕ್ ಚೀಲ ಹಾಕಿದ್ರ ನೀವು ಎಲೆ ಅಡಿಕೆ ತಿನ್ನೋದು ಬಾಳ. ಏನ ಎಲೆ ಅಡಿಕೆ ಕೂಡ ಹೊರಗ್ ಬಂದ್ ಬಿತ್ತಂದ್ರ ಲಿಂಗದ ತಂಗಿ ಕೊಟ್ಟದ್ದು ಗುರುತುಳುದು ನೋಡಪ್ಪ.
ಮತ್ ತಂಗಿ ಯಾಕೆ ಕಿವಿಯಾಗ ಇಡಿಸ್ತೀಯವ?
ಏನ ಈಚೆ ಕಡೆ ಬರ್ರಿ ಇಳಿಸನ್ರಿ. ಏನ ಕುಂಡ್ರಿ, ಏನ ಬ್ಯಾಕ್ ಕೇಳ್ರಿ, ಏನ ಕುಂಡ್ರಿ, ಏನ ಏನ ಬೌಲಿ ಅಂತಿ ನೀನು ಕೊಟ್ನಿ ಆ ನಿಮ್ ಜ್ಯೂಸ್ ಸಂಗ್ಯಾಗ ಏನ ಪ್ಲಾರ್ ಕೊಡ್ತೀನಿ, ಒಂದ್ ಸ್ವಲ್ಪ ಹೊಡಿಯೋಡ್ರಿ.
ಸಾಕ್ ಬಿಡು ತಂಗಿ. ಏನು ವಾ ತಂಗಿ, ಇದ ಏನ್ ನಿನ್ನ ಮೊತ್ತ?
ಏನ ಹೌದ್ ನೋಡ್ರಿ. ಏನ ಕಿವಿಯಾಗ ಇಳಿಸಿದ್ದು ನಿಂದಾತು, ಬೆನ್ ಮ್ಯಾಗ ಜೂಗೆಳ ಸಂಗ್ಯಾಂದಾತು. ಏನ ಇಷ್ಟೊತ್ತನ ಆರಕ್ ಮೂರ್ ಕೂಡಿ ಒಂಬತ್ತು ಕೊಟ್ಟಿನ ಅಂದ್ ಬಳಕ ಏನ ಇದನ್ನೆಲ್ಲ ಮಾಡಿ ಸಂಗ್ಯಾಗ ಹೇಳ್ಬೇಕು ನೋಡಪ್ಪ.
ತಂಗಿ ನೀ ಒಂದು ಪಟ್ಟು ಮಾಡಿದೀಯ, ನಾ ಇದಕ್ಕೆ ಹತ್ತು ಮಟ್ಟು ಮಾಡಿ ಸಂಖ್ಯಾ ತೋರಿಸ್ತೇನೆ ತಂಗಿ.
ಹಾ ಹಾ ಹಾ
ನಾ ಹೋಗಿ ಬರ್ತೇನೆವ.
ಏನ ನಮಸ್ಕಾರ, ಹೋಗಿ ಬರ್ರಿ.